Hello, welcome back to Priya cooking YouTube channel. ಇವತ್ತಿನ ರೆಸಿಪಿ ಏನು ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ನೀವು ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಇಲ್ಲಿ ಎರಡು ಬಟ್ಲ ಅಕ್ಕಿ ತೊಗೊಂಡಿದ್ದೀನಿ. ನಾನು ನೀವು ಯಾವ ಅಕ್ಕಿ ಯೂಸ್ ಮಾಡ್ತಿರಲ್ಲ ಅದೇ ಅಕ್ಕಿ ತಗೋರಿ ಮೊಸರನ್ನ ಮಾಡಲಿಕ್ಕೆ, ಇಲ್ಲಾಂದ್ರೆ ನೀವು ರೇಷನ್ ಅಕ್ಕಿನೂ ಮಾಡ್ಬೋದು. ನಾನಿಲ್ಲಿ ಅವನ್ನ ಕ್ಲೀನಾಗಿ ಅಕ್ಕಿನ ತೊಳೆದುಬಿಟ್ಟು ಒಂದು ಎರಡು ಮೂರು ಸತಿ ತೊಳಿಬೇಕು ನೀಟಾಗಿ ಕ್ಲೀನಾಗಿ. ಎಲ್ಲ ಮಣ್ಣು ಧೂಳು ಅಥವಾ ಏನರ ಇರುತ್ತೆಲ್ಲ ಸ್ವಚ್ಛ ಮಾಡಿ ಹಾಕ್ಕೊಂಡು ಕ್ಲೀನಾಗಿ ತೊಳ್ಕೊಬೇಕು. ಇವಾಗ ನಾನು ಇಲ್ಲಿ ಅದೇ ಬೌಲಿಲೆ ನಾಲ್ಕು ಬೌಲ ನೀರು ಹಾಕ್ಕೊಂಡಿದ್ದೀನಿ, ಅಥವಾ ಬಟ್ಲಿಲೆ ನಾಲ್ಕು ಹಾಕ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಒಂದು ನಾಲ್ಕರಿಂದ ಐದು ಸೀಟಿ ಕೂಗಿಸ್ಕೋಬೇಕು. ಸ್ವಲ್ಪ ಉಪ್ಪು ಹಾಕಿ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಇವಾಗ ನೋಡಿ, ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ನಾನು ಇವಾಗ ರೆಡಿ ಮಾಡಿದ್ದೀನಿ, ತೋರಿಸ್ತಾ ಇದ್ದೀನಿ ನೋಡಿ ಅನ್ನ ಯಾವ ರೀತಿ ಬಂದಿದೆ ಅಂತ. ಈ ರೀತಿ ಸಪ್ರೇಟಾಗಿ ತೆಗೆದು ಆರಲಿಕ್ಕೆ ಇಡಬೇಕು. ಬಿಸಿ ಬಿಸಿಯಾಗಿದ್ದರೆ ಮೊಸರನ್ನ ಚೆನ್ನಾಗಿ ಬರೋದಿಲ್ಲ, ಒಡೆದು ಹೋಗೋ ಹಾಗೆ ಇರುತ್ತೆ. ಅದಕ್ಕೆ ಅನ್ನನ ಸ್ವಲ್ಪ ಆರಲಿಕ್ಕೆ ಇಡಬೇಕು. ಹಾಗೆ ನಾನು ಇಲ್ಲಿ ಈರುಳ್ಳಿನ ಕಟ್ ಇದು ಸಾರಿ ಮೆಣಸಿನ್ಕಾಯಿನ ಕಟ್ ಮಾಡಿಬಿಟ್ಟು ಹಾಗೆ ಕರಿಬೇವಿನ ಸೊಪ್ಪು ಕಟ್ ಮಾಡಿಬಿಟ್ಟಿದ್ದೀನಿ. ನಾನಿಲ್ಲಿ ಒಂದು ಎರಡು ಬೌಲ ಮೊಸರು ತೊಗೊಂಡಿದ್ದೀನಿ. ಹುಳಿ ಜಾಸ್ತಿ ಇದ್ದರೆ ಕಡಿಮೆ ತೊಗೊಳ್ಳಿ, ಹುಳಿ ಕಡಿಮೆ ಇದ್ದರೆ ಜಾಸ್ತಿ ಮೊಸರನ್ನ ತೊಗೊಳ್ಳಿ. ನಾನು ಇಲ್ಲಿ ಹುಳಿ ಕಡಿಮೆ ಇರೋದ್ರಿಂದ ಮೊಸರು ಜಾಸ್ತಿ ತೊಗೊಂಡಿದ್ದೀನಿ. ಮೊಸರು ಹುಳಿ ಇದ್ದವರು ಸ್ವಲ್ಪ ಒಂದು ಅರ್ಧ ಬೌಲು ಹಾಲು ಹಾಕ್ಕೊಂಡು ಹಾಲು ಹಾಕ್ಕೊಂಡ್ಬಿಡಿ ನೀಟಾಗಿ. ಹುಳಿ ಚೆನ್ನಾಗಿ ಆಗೋದಿಲ್ಲ, ಅದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡ್ಬಿಟ್ಟು ಮಾಡ್ಕೋಬೇಕು ನೀಟಾಗಿ. ನಾನು ಇವಾಗ ಮೊಸರನ್ನು ತಿಳಿ ಮಾಡ್ಕೋತಾ ಇದ್ದೀನಿ. ಗಟ್ಟಿ ಹಾಕಿದರೆ ಚೆನ್ನಾಗಿ ಬರೋದಿಲ್ಲ ಮೊಸರನ್ನ, ಅದಕ್ಕೆ ನಾನು ತಿಳಿ ಮಾಡ್ಕೊಂಡ್ಬಿಟ್ಟು ಹಾಕ್ಕೋತಾ ಇದ್ದೀನಿ. ನೀವು ಹೀಗೆ ಮಾಡಿ. ಫಸ್ಟಿಗೆ ಮೊಸರನ್ನ ಕಡಿದ್ಬಿಟ್ಟು ನೀರು ಹಾಕ್ಕೋಬೇಕು, ಯಾಕಂದರೆ ನೀರು ಹಾಕಿದ್ರೇ ಸ್ಟಾರ್ಟಿಂಗು ಒಡಕು ಒಡಕಾಗುತ್ತೆ ಅದು. ಇವಾಗ ನೋಡಿ, ನಾನು ತುಪ್ಪ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ನೀವು ಎಣ್ಣೆನೂ ಹಾಕ್ಕೋಬೋದು, ನಿಮ್ಮ ಹತ್ರ ತುಪ್ಪ ಇದ್ದರೆ ತುಪ್ಪ ಹಾಕ್ಕೊಳ್ಳಿ, ನಿಮಗೆ ಇಷ್ಟ ಆಗಿದ್ದು ನೀವು ಯಾ ಹಾಕ್ಕೊಂಡ್ಬಿಡಿ. ನಾನಿಲ್ಲಿ ಒಂದು ಸ್ಪೂನ ತುಪ್ಪ ಹಾಕ್ಕೊಂಡ್ಬಿಟ್ಟಿನಿ. ಅದನ್ನ ಸ್ವಲ್ಪ ಕರಗುವರೆಗೂ ಬಿಡೋಣ. ನಾನು ಒಂದು ಟೇಬಲ್ ಸ್ಪೂನು ಇಲ್ಲಿ ಸಾಸಿವೆ ಹಾಕ್ಕೋತಾ ಇದ್ದೀನಿ, ಹಾಗೆ ಒಂದು ಟೇಬಲ್ ಸ್ಪೂನು ಜೀರಿಗೆ ಹಾಕ್ಕೋತಾ ಇದ್ದೀನಿ, ನೋಡ್ತಿರ್ಬೋದು ನೀವು. ಹಾಗೆ ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಸ್ವಲ್ಪ ಎಣ್ಣೆಯಲ್ಲಿ ಅದನ್ನು ಫ್ರೈ ಮಾಡ್ಕೋಬೇಕು. ಹಾಗೆ ನಾನು ಇಲ್ಲಿ ಮೆಣಸಿನ್ಕಾಯಿನ ಕಟ್ ಮಾಡಿಬಿಟ್ಟು ಇಟ್ಕೊಂಡಿದ್ನಲ್ಲ, ಅದು ಫ್ರೈ ಮಾಡ್ಕೋತಾ ಇದ್ದೀನಿ ಇವಾಗ.
ಹಾಗೆ ನಾನು ಇಲ್ಲಿ ಒಂದು ಸ್ಪೂನ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಒನ್ ಒನ್ ಟೇಬಲ್ ಸ್ಪೂನ ಕಿಂತ ಸ್ವಲ್ಪ ಎರಡು ಟೇಬಲ್ ಸ್ಪೂನ್ ಆಗುತ್ತೆ ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ಅದನ್ನು ಕೆಂಪಾಗುವವರೆಗೂ ಫ್ರೈ ಮಾಡ್ಕೋಬೇಕು, ಯಾಕಂದರೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ನೀವು ಗೊತ್ತಾಗ್ತಿರ್ಬೋದು ಕಲರ್ ಚೇಂಜ್ ಆಗಿದೆ ಬೇಳೆದು. ಇವಾಗ ಎಲ್ಲ ಮಿಕ್ಸ್ ಮಾಡ್ಕೋತಾ ಇರಬೇಕು. ಹಾಗೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಇವಾಗ ರೆಡಿಯಾಗಿದೆ ಒಗ್ಗರಣೆ. ಈ ಕಡೆ ಅನ್ನನೂ ಆರಿದೆ, ಸ್ವಲ್ಪ ತಣ್ಣಗಾಗಿದೆ, ನೋಡ್ತಿರ್ಬೋದು ನೀವು. ಇವಾಗ ನಾನು ದಾಳಿಂಬ್ರೆ ಕಾಳನ್ನು ಸುಲಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಅನ್ನ ನೋಡ್ತಿರ್ಬೋದು ನೀವು, ತಂಪಾಗಿದೆಯಲ್ಲ. ಇವಾಗ ಮೊಸರು ಎಲ್ಲ ಹಾಕ್ಕೊಂಡು ಬಿಡೋಣ. ಇವಾಗ ಏನಾಗೋದಿಲ್ಲ, ಬಿಸಿ ಇದ್ದರೆ ಒಡೆದು ಹೋಗುತ್ತೆ ಅನ್ನ ಮೊಸರು ಹಾಕಿದರೆ. ಬಿಸಿ ಇರೋದ್ರಾಗ ಮೊಸರು ಯಾವಾಗಲೂ ಆ್ಯಡ್ ಮಾಡಬಾರ್ದು. ಸೊ ಈ ಥರ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ತಣ್ಣಗಾದ ಮೇಲೆ ಹಾಕ್ಕೋಬೇಕು. ನಾನು ಇಲ್ಲಿ ಅದನ್ನು ಮೊಸರು ತಿಳಿ ಮಾಡಿದ್ನಲ್ಲ, ಅದನ್ನು ಹಾಕೋತಾ ಇದ್ದೀನಿ ಫಸ್ಟಿಗೆ. ಅದು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ತೆಳುವಾಗಬಾರ್ದು, ಜಾಸ್ತಿನೂ ಗಟ್ಟಿ ಆಗಬಾರ್ದು. ಅದಕ್ಕೆ ನೀವು ತಿನ್ನುವಾಗನೇ ಮಾಡಿಕೊಂಡ್ರೆ ಈಸಿ ಆಗುತ್ತೆ ಇದನ್ನು. ನೋಡಿ, ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಇವಾಗ ರೆಡಿಯಾಗಿದೆ ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಈಗ ಅದು ತಣ್ಣಗಾಗಬೇಕು. ತಣ್ಣಗಾದ ನಂತರ ಇದಕ್ಕೆ ಆ್ಯಡ್ ಮಾಡಬೇಕು. ನೋಡಿ, ಇವಾಗ ನಾನು ಹಾಕೋತಾ ಇದ್ದೀನಿ. ಇದಕ್ಕೆ ಬಿಸಿಯಾಗಿ ಹಾಕೋಬಾರದು ಇದಕ್ಕೆ ಮೊಸರನ್ನಕ್ಕೆ ಯಾವುದಾದ್ರೂ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ನೀವು ಉಪ್ಪು ಬೇಕಾದರೆ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಮೊದಲೇ ಅನ್ನಿಗೆ ಹಾಕಿರ್ತೀವಲ್ಲ ಅನ್ನ ಮಾಡುವಾಗ ಉಪ್ಪನ್ನು. ಇವಾಗ ಕಡಿಮೆ ಅನಿಸಿದರೆ ಸ್ವಲ್ಪ ನೋಡಿಕೊಂಡು ಹಾಕ್ಕೋಬೇಕು, ಜಾಸ್ತಿ ಆದರೆ ಮೊಸರನ್ನ ಉಪ್ಪು ಉಪ್ಪಾಗುತ್ತೆ, ಅದಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಮೊಸರನ್ನ ನೀವು ನೋಡ್ತಿರ್ಬೋದು. ಇವಾಗ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ವಿಡಿಯೋನ ಯಾರೂ ಸ್ಕಿಪ್ ಮಾಡದೆ ನೋಡಿ, ವಿಡಿಯೋ ಸ್ಕಿಪ್ ಮಾಡಿದ್ರೆ ನಿಮಗೆ ರೆಸಿಪಿ ಗೊತ್ತಾಗೋದಿಲ್ಲ. ಇವಾಗ ನೋಡಿ, ನಾನು ಉಪ್ಪು ಹಾಕೋತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ನಾನು ನೋಡಿಬಿಟ್ಟೆ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಹೇಳಿದೆ ನಿಮಗೆ ನಾನು. ಇವಾಗ ದಾಳಂಬ್ರಿ ಕಾಳನ್ನು ಸುಲಿದ್ಬಿಟ್ಟು ಇಟ್ಕೊಂಡಿದ್ದೀನಿ ನಾನು. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಒಂದು ಬೌಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನಾನು ನೋಡ್ಕೊಂಡು ಹಾಕೋತಾ ಇದ್ದೀನಿ. ಇವಾಗ ಇದನ್ನು ಮಿಕ್ಸ್ ಮಾಡೋಣ.
ನೀವು ಬೇಕಿದ್ದರೆ ಹಸಿ ಈರುಳ್ಳಿನ ಆ್ಯಡ್ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿ ಬರುತ್ತೆ. ನಮಗೆ ಇಷ್ಟ ಆಗೋದಿಲ್ಲ ಅಂತ ನಾನು ಯೂಸ್ ಮಾಡಿಲ್ಲ ಈರುಳ್ಳಿನ. ದಾಳಿಂಬ್ರೆ ಕಾಳು ನೋಡ್ತಿರ್ಬೋದು ನೀವು, ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಮೊಸರನ್ನ ಅಂತ. ಇದೇ ರೀತಿಯಾಗಿ ನೀವು ಮನೆಯಲ್ಲಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಯಾರು ಇಷ್ಟಪಡದವರು ಕಾಳು ದಾಳಿಂಬ್ರೆ ಕಾಳು ತಿನ್ನಲಾರ್ದವರು ಅದನ್ನು ಇದನ್ನು ನೋಡಿ ತಿಂತಾರೆ. ತುಂಬ ಚೆನ್ನಾಗಿದೆ ರುಚಿ ಅಂತೂ. ಈ ಥರ ಮಾಡಿಕೊಂಡು ನೀವು ತಿನ್ನಿ. ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡೋರು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಹೇಗಾಗಿದೆ ಅಂತ ನೀವು ಟ್ರೈ ಮಾಡಿ.